ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಕೆಲಂಚಿ ಹೂಗಳು ತುಂಬ ಚೆನ್ನಾಗಿ ಹೂಗಳನ್ನ ಬಿಟ್ಟಿದೆ. ಈ ಥರ ಹೂಗಳು ಬಿಟ್ಟು ಆದಮೇಲೆ ನೋಡಿ ಇಲ್ಲಿ ಒಣಗೋಗ್ಬಿಟ್ಟಿದಾವಲ್ಲ, ಈ ರೀತಿಯಾಗಿ ಒಣಗೋದ್ಮೇಲೆ ಈ ಕಡ್ಡಿನ ನೀವು ಕಟ್ ಮಾಡಿ ತೆಗೆದುಬಿಡಬೇಕು. ಅಂದರೆ ನೆಕ್ಸ್ಟ್ ಮತ್ತೆ ಹೂಗಳು ಬರೋದಕ್ಕೆ ಅವಕಾಶ ಕೊಟ್ಟಂಗಾಗತ್ತೆ. ಇನ್ನೂ ಒಂದು ತಿಂಗಳ ತನಕ ಇದರಲ್ಲಿ ಹೂ ಬಿಡುತ್ತೆ. ಆಲ್ಮೋಸ್ಟಾಗಿ ತಿಂಗಳು ಎರಡು ತಿಂಗಳ ತನಕ ನೀವು ಚೆನ್ನಾಗಿ ಕೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಹೂಗಳನ್ನ ಇದು ಕೊಡುತ್ತೆ. ಹಾಗೆ ಇಲ್ಲೂ ಕೂಡ ನೋಡಿ, ಇದು ಇದು ಜವಾರಿ ಗಿಡ ಅಂತ ಹೇಳ್ತೀವಿ ನಾವು. ರೆಡ್ ಒಂದೇ ಸಿಂಗಲ್ ಪೆಟಲ್ ಇದು. ಈ ಹೂಗಳಾದಮೇಲೆ ನಾವು ಕಟ್ ಮಾಡಿ ತೆಗೆದ್ರೆ ಅವಾಗವಾಗ ಮತ್ತೆ ಹೂಗಳು ಬರುತ್ತೆ. ಇದು ಇದು ಎನ್ಯುವಲ್ ಪ್ಲ್ಯಾಂಟ್, ಫ್ಲವರ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ಇದರಲ್ಲಿ ಕೆ ಗಿಲಾಡಿಯ ಇದರಲ್ಲಿ ಗಿಲಾಡಿಯ ಬಲ್ಬ್ಸ್ ಇತ್ತು. ನಾನು ಆನ್ಲೈನಲ್ಲಿ ತಂದಿದ್ದು ಅಂತ ಹೇಳಿ ತೋರಿಸಿದ್ದೆ ನಿಮಗೆ. ಅದನ್ನು ನಾನು ನೆಟ್ಟಿದ್ದೆ. ಬಟ್ ಇದರಲ್ಲಿ ಮಂಗ ಬಿಡ್ತಾನೇ ಇಲ್ಲ ಫ್ರೆಂಡ್ಸ್ ಇದು. ಯಾಕಂದರೆ ಇದರಲ್ಲಿ ಚೆನ್ನಾಗಿ ಚಿಗುರು ಬರೋಕ್ಕೆ ಶುರು ಆದಂಗೆಲ್ಲ ಮಂಗ ಬಂದು ಈ ರೀತಿ ಕಿತ್ತಿ ಬಿಸಾಕ್ತಾ ಇದೆ. ನೋಡಿ ಯಾವ ರೀತಿ ಕಿತ್ತು ಬಿಸಾಕಿದೆ ಅಂತ. ಈ ರೀತಿ ಆಗೋದ್ರಿಂದ ಇದರಲ್ಲಿ ಹೂವೇ ಬಿಟ್ಟಿಲ್ಲ ಈ ಸರಿ ನನಗೆ. ಯಾಕಂದರೆ ಅದು ಈ ರೀತಿಯಾಗಿ ಬಿಸಾಕೋಗುತ್ತೆ. ನಾನು ಮತ್ತೆ ವಾಪಸ್ ಅದಕ್ಕೆ ಅದನ್ನು ಹಚ್ತೀನಿ, ಆವಾಗ ಮತ್ತೆ ಅದು ಕಿತ್ತು ಬಿಸಾಕತ್ತೆ. ನೋಡಿ ಇಲ್ಲಿ ಸಣ್ಣ ಸಣ್ಣ ಗಡ್ಡೆ ಕೂಡ ಬರ್ತಾ ಇದೆ, ಇದನ್ನು ಕಿತ್ತು ಬಿಸಾಕಿದೆ. ಇದರಲ್ಲಿ ಒಟ್ಟು ನಾನು ನಾಲ್ಕೇನೋ ಐದು ಇಟ್ಟಿದ್ದೆ, ಬರೀ ನಾಲ್ಕು ಮಾತ್ರ ಇದೆ. ನೋಡಿ ಇದೊಂದು ಚಿಕ್ಕದಿದೆ, ಇದು ಕೂಡ ಅಷ್ಟೇ, ಇದನ್ನು ಕೂಡ ಹೊರಗಡೆ ಹಾಕಿದೆ. ಅದು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿದೆ ನನಗೆ. ನೋಡಿ ಇದು ಈ ರೀತಿಯಾಗಿ ಕಿತ್ತು ಬಿಸಾಕಿದೆ. ನಾವು ನೋಡಿದಾಗ ಇದನ್ನು ತೆಗಿತೀವಿ, ಬಟ್ ಇಲ್ಲದೆ ಇರಬೇಕಾದ್ರೆ ಸ್ವಲ್ಪ ಕಷ್ಟ. ನೋಡಿ ಈ ರೀತಿ ಏನಾದರೂ ಇದ್ದರೆ ಕಸ ಎಲ್ಲನೂ ತೆಗ್ದುಬಿಡಬೇಕು. ನಾನು ಇನ್ನೂ ಕೆಲವೊಂದು ಪಾಟ್ಗಳನ್ನ ಕ್ಲೀನ್ ಮಾಡಿಲ್ಲ, ನೋಡಿ ನೋಡಿ ಅವಾಗವಾಗ ಮಾಡ್ತಾಯಿದ್ದೀನಿ ನಾನು. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಮಂಗ ಬಂದು ಅದನ್ನು ತೆಗ್ದು ಹಾಕಿದೆ. ನಾನು ಹಂಗಾಗೆ ಇಲ್ಲಿ ಮೇಲೆ ಯಾವುದು ಪಾಟ್ಗಳನ್ನು ಇಟ್ಟಿಲ್ಲ, ಯಾಕಂದರೆ ಸುಮ್ಮನೆ ಕೆಳಗಡೆ ಬೀಳುತ್ತೆ ಯಾರ ಮೇಲಾದರೂ ಅಂತ. ಇದನ್ನು ಮತ್ತೆ ವಾಪಸ್ ಹಚ್ತೀನಿ ನಾನು. ಇದನ್ನು ನಾನು ಗಡ್ಡೆಗಳನ್ನ ನಾವು ಬೇರೆ ಮಣ್ಣಿಂದ ತೆಗೆದು ಕೂಡ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಬಟ್ ನಾನು ಆ ರೀತಿಯಾಗಿ ಇಡಲ್ಲ, ಯಾಕಂದರೆ ಗಡ್ಡೆಗಳು ಜಾಸ್ತಿ ಬರುತ್ತೆ ಈ ರೀತಿ ಮಣ್ಣಲ್ಲಿಟ್ಟರೆ ಜಾಸ್ತಿ ಬರುತ್ತೆ. ಹಾಗಾಗಿ ನಾನು ಆದಷ್ಟು ಇವುಗಳನ್ನು ಮಣ್ಣಲ್ಲೇ ಇಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಇಯರ್ ನನಗೆ ಗಡ್ಡೆಗಳನ್ನ ಹಾಕೋದಕ್ಕೆ ಈಸಿ ಆಗುತ್ತೆ ಅನ್ನೋಕ್ಕೋಸ್ಕರ ಅಷ್ಟೇ, ಜಾಸ್ತಿ ಹೂಗಳು ಬರುತ್ತೆ ಅದಕ್ಕೋಸ್ಕರ ನಾನು ಇದನ್ನು ಈ ರೀತಿಯಾಗಿ ತೆಗೆದ್ಬಿಟ್ಟು ಇದರಲ್ಲೇ ಹಾಕ್ತೀನಿ.
ಹಾಗೆ ಇದು calendula ಫ್ಲವರ್ಸು ನಾನು ನಿಮಗೆ ತೋರಿಸಿದ್ದೆ. ಇದನ್ನು ಕೂಡ ಇವತ್ತು ಸ್ವಲ್ಪ repot ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡಿ, ಇದು ಬೀಜನೂ ತಕ್ಕೋತೀನಿ, ಹಾಗೆ ಇದನ್ನು ಒಂದು ಸ್ವಲ್ಪ repot ಕೂಡ ಮಾಡ್ತೀನಿ ನಾನು. ಹಾಗೆ ನಾನು ನಿನ್ನೆ ಎಲ್ಲ ಸ್ವಲ್ಪ ಕೆಲಸ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎಲ್ಲ ಎಲೆಗಳೆಲ್ಲ ಬಿದ್ದಿತ್ತಲ್ಲ, ಅದೆಲ್ಲ ತೆಗ್ದಿದ್ದೀನಿ. ಈ ಪಾಟ್ಗಳನ್ನ ನಾನು ಸ್ವಲ್ಪ ಬಿಸಿಲಿಗಿಟ್ಟಿದ್ದೆ. ಈ ಚೀಲದಲ್ಲೆಲ್ಲ ಎಲೆಗಳನ್ನ ತುಂಬಿದ್ದೀನಿ ನಾನು. ಇದನ್ನು ಕಂಪೋಸ್ಟ್ ಮಾಡ್ಕೋಬೇಕು ಅಂತ ಹಾಗೆ ಇಟ್ಟಿದ್ದೀನಿ. ಹಾಗೆ ಇಲ್ಲೆಲ್ಲ ನಾನು ಕ್ಲೀನ್ ಮಾಡಿಬಿಟ್ಟು ಪಾಟ್ಗಳನ್ನು ಜೋಡಿಸಿದ್ದೀನಿ. ಇದರಲ್ಲೆಲ್ಲ ಕಂಪೋಸ್ಟ್ ಇದೆ ಫ್ರೆಂಡ್ಸ್. ಇದು ಗಾರ್ಡನ್ ವೇಸ್ಟು, ಹೆಚ್ಚಾಗಿ ಇದರಲ್ಲಿ ಎಲ್ಲದರಲ್ಲೂ ಗಾರ್ಡನ್ ವೇಸ್ಟನ್ನು ನಾನು ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ. ಪೂರ್ತಿಯಾಗಿ ಡ್ರೈ ಆಗಿತ್ತದು, ಹಾಗಾಗಿ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೀನಿ ನಾನು. ಹಾಗೆ ಈ ಪಾಟಲ್ಲಿ ನಾನು ಕಿಚನ್ ವೇಸ್ಟ್ ಹಾಕಿ ಮಣ್ಣು ಹಾಕಿಟ್ಟು ಹೋಗಿದ್ದೆ. ಈ ರೀತಿಯಾಗಿ ಗಿಡ ಬಂದಿದೆ. ಇದು ನನಗನ್ಸಿದ ಮಟ್ಟಿಗೆ ಕ್ಯಾರೆಟ್ ಅಂತ ಅಂದ್ಕೊತೀನಿ ನಾನು. ನಿಮಗೆ ಗೊತ್ತಿದ್ದರೆ ತಿಳಿಸಿ. ನಾನು ಕ್ಯಾರೆಟ್ ಅಂತ ಅಂದ್ಕೊಂಡು ಹಾಗೆ ಬಿಟ್ಟಿದ್ದೀನಿ, ಬೀಜ ಆಗುತ್ತೇನೋ ಅಂತ ನೋಡೋಣ ಅಂತ. ನೋಡೋಣ, ಇದರಲ್ಲಿ ನಾನು ಅದನ್ನ ಬೇರು ಸಮೇತನೂ ತೆಗೀಲಿಲ್ಲ, ನಾನು ಹಾಗೆ ಬಿಟ್ಟಿದ್ದೀನಿ. ಯಾಕಂದರೆ ಕೆಳಗಡೆ ಕಿಚನ್ ವೇಸ್ಟ್ ಇದೆ, ಬೀಜ ಆಗ್ಬೋದು ಅಂತ ಅನಿಸ್ತಾ ಇದೆ. ಬೀಜ ಆದರೆ ಒಳ್ಳೆಯದಲ್ವಾ, ಫ್ರೀಯಾಗಿ ಬೀಜ ಸಿಗುತ್ತೆ. ಇಷ್ಟು ದಿನ ಬಿಟ್ಟಿದ್ದೀನಿ. ನಿಮಗೇನಾದರೂ ಇದು ಯಾವುದು ಅಂತ ಗೊತ್ತಿದ್ದರೆ ತಿಳಿಸಿ ನನಗೆ. ಬನ್ನಿ, ಇದನ್ನು ನಾನೇನು ಮಾಡ್ತೀನಿ, ಮೊದಲು ಬೀಜನೆಲ್ಲ ಕಟ್ ಮಾಡಿ ತಕ್ಕೋತೀನಿ. ಇದು ಎಷ್ಟು ಬೀಜ ಬರುತ್ತೋ ಅಷ್ಟು ಬರಲಿ, ಇಲ್ಲಾಂದರೆ ಎಲ್ಲ ಅಲ್ಲಲ್ಲೇ ಉದುರೋಗ್ಬಿಡುತ್ತೆ ಇದು. ನೋಡಿ, ಇಷ್ಟೊಂದಿದೆ. ಇದು ಎಲ್ಲನೂ ನಾನು ತೆಗ್ದಿಟ್ಕೊತೀನಿ. ಇದನ್ನು ಇದೇ ರೀತಿಯಾಗಿ ತಗೊಂಡೋಗ್ತೀನಿ ಮನೆಗೆ, ಯಾಕಂದರೆ ಮತ್ತೆ ಅದು ಒಂದೊಂದೇ ಕೆಳಗಡೆ ಬಿದ್ದೋಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಇಟ್ಕೊಂಡು ಹೋಗ್ತೀನಿ. ನಿಮಗೆ ಈಗ ಆಲ್ರೆಡಿ ತೋರಿಸಿದ್ದೀನಿ, ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿಯಾಗಿರುತ್ತೆ ಈ calendula ಸೀಡ್ಸು. ನಾನು ಬೀಜ ಹಾಕಿ ಈ ಗಿಡನ ಹಾಕಿದ್ದು, ಬೀಜದಿಂದ ಬಂದಿರುವಂಥ ಗಿಡ ಇದು. ನೆಕ್ಸ್ಟ್ ಕೂಡ ನಾನು ಬೀಜದಿಂದ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಷ್ಟೊಂದು ಬೀಜ ಇದೆ. ನಾವು ಒಂದು ಬೀಜದಿಂದ ಒಂದು ಗಿಡ ಹಾಕಿರ್ತೀವಿ, ಇಷ್ಟೊಂದು ಬೀಜ ಸಿಗುತ್ತೆ ನಮಗೆ.
ನೋಡಿ, ಈ ರೀತಿ ಆ ಗಿಡದಲ್ಲಿ ಏನಾದರೂ ಒಣಗೋಗಿರೋ ಎಲೆಗಳು, ಆಮೇಲೆ ಈ ರೀತಿ ಕಡ್ಡಿ ಇದ್ದರೆ ಇದನ್ನೆಲ್ಲನೂ ತೆಗಿಬೇಕು. ಹಾಗೆ ಇಲ್ಲಿ ಪಾಲಕ್ ಸೊಪ್ಪಿದೆ, ಇದನ್ನು ಕೂಡ ನಾನು ತೆಗೆದು ಬಿಡ್ತೀನಿ. ತೆಗೆದು ಇದು ಒಂದನ್ನೇ ಮಾತ್ರ repot ಮಾಡ್ತೀನಿ. ನೋಡೋಣ, ಇದರಲ್ಲಿ ಮತ್ತೆ ಹೂಗಳು ಬರಬಹುದು ಅಂತ ಅನ್ಕೊತೀನಿ. ಯಾಕಂದರೆ ಇಲ್ಲಿ ನೋಡಿ, ಇಲ್ಲಿ ಫ್ಲವರ್ ಇದು ಬಲ್ಬ್ ಸಾರಿ ಮೊಗ್ಗು ಇದೆ. ಈಗ ಇಲ್ಲೂ ಕೂಡ ಇದೆ ನೋಡಿ ಮೊಗ್ಗು. ಅದಕ್ಕೆ ಇದಕ್ಕೆ ಒಂದು ಸ್ವಲ್ಪ ಕೇರ್ ಮಾಡಿದ್ರೆ ಮೋಸ್ಟ್ಲಿ ಬೇಸಿಗೆನಲ್ಲೂ ಇದರಲ್ಲಿ ಹೂ ಬರ್ಬೋದು ಅನ್ಕೊತೀನಿ. ಒಂದು ಸಾರಿ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಹಾಗಾಗಿ ಹೂಗಳಿದ್ದರೆ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ಇದೆಲ್ಲ ತೆಗೆದು ನಿಮಗೆ ತೋರಿಸ್ತೀನಿ, ಪಾಟಿಂದ ತೆಗೆದ್ಬಿಟ್ಟು. ನೋಡಿ, ತುಂಬ ಚೆನ್ನಾಗಿದೆ, ಹೆಲ್ದಿಯಾಗಿದೆ ಗಿಡ, ಏನೂ ಇದಕ್ಕೆ ಆಗಿಲ್ಲ. ಹಂಗಾಗಿ ನಾನು ಇದನ್ನು ಸಪ್ರೇಟ್ ಮಾಡ್ಕೊತೀನಿ. ನೋಡಿ, ಇದನ್ನು ನಾನು ಸ್ವಲ್ಪ ಮಣ್ಣೆಲ್ಲ ತೆಗೆದುಬಿಟ್ಟು ಈ ರೀತಿಯಾಗಿ ಇಟ್ಟಿದ್ದೀನಿ. ಇದರಲ್ಲಿ ಫ್ಲವರ್ಸ್ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆಮೇಲೆ ಕಲರ್ ಕೂಡ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಯಲ್ಲಿ ಬರುತ್ತೆ. ಬಟ್ ನನ್ನ ಹತ್ರ ಇರೋದು ಯೆಲ್ಲೋ ಕಲರಲ್ಲಿದೆ. ಇದನ್ನು ನಾನು ಈ ರೀತಿಯಾಗಿ ಎಲ್ಲ ಬಿಡಿಸಿದ್ದೀನಿ. ಪಾಲಕ್ ಸೊಪ್ಪು ಕೂಡ ತೆಗ್ದಿದ್ದೀನಿ ನೋಡಿ. ಒಣಗೋಗಿರೋ ಎಲೆಗಳು ಆ ಥರ ಏನಾದ್ರು ಇದ್ದರೆ ಅದನ್ನು ಕೂಡ ನೀವು ತೆಗ್ದುಬಿಡಬೇಕು. ಇದನ್ನು ಮತ್ತೆ ಇದೇ ಪಾಟ್ಗೆ ನಾನು ಶಿಫ್ಟ್ ಮಾಡ್ತೀನಿ. ಇದೇ ಪಾಟ್ಗೆ ನಾನು ಶಿಫ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ, ಅಲ್ಲಿ ಮಂಗ ಯಾರ್ದೋ ಮನೆಯಿಂದ ಡಬ್ಬ ತೊಗೊಂಡು ಬಂದಿದೆ, ತೆಗಿತಾ ಇದೆ, ಅದು ಬರ್ತಾ ಇಲ್ಲ ಅದಕ್ಕೆ. ನೋಡಿ, ನನಗೆ ಮೇಲೆ ಬರೋದಕ್ಕೆ ಸ್ವಲ್ಪ ಭಯ ಆಗಿಬಿಟ್ಟಿದೆ. ನನ್ನ ಮಗಳನ್ನ ಕರ್ಕೊಂಡು ಬಂದಿದ್ದೆ, ಅವಳಿಗೆ ಒಂದು ಸ್ವಲ್ಪ ಸಿಟ್ಟು ಮಾಡ್ತಾ ಇತ್ತದು. ಹಾಗಾಗಿ ಅವಳನ್ನ ಕೆಳಗಡೆ ಬಿಟ್ಟು ನಾನು ಒಬ್ಬಳೇ ಮೇಲೆ ಬಂದಿದ್ದೀನಿ. ಯಾಕಂದರೆ ಇಲ್ಲಾಂದರೆ ನನ್ನ ಕೆಲಸ ಆಗಲ್ಲ. ಹಾಗಾಗಿ ಬೆಳಿಗ್ಗೆ ಬೆಳಿಗ್ಗೆನ ನೋಡಿ ಯಾವ ರೀತಿ ಮಾಡ್ತಾಯಿದೆ ಅಂತ. ಎಲ್ಲರ ಮನೆಯಲ್ಲೂ ಕಾಟ ಶುರು ಆಗಿದೆ ಇದ್ರದ್ದು. ಬನ್ನಿ, ನಾನು ಈ ಪಾಟ್ಗೆ ಇದನ್ನು ಹಾಕಿಬಿಟ್ಟು ಕೆಳಗಡೆ ಹೋಗ್ತೀನಿ. ನೋಡಿ, ಇದಕ್ಕೆ ಒಂದು ಬಟ್ಟೆನ ಹಾಕ್ತಾಯಿದ್ದೀನಿ ನಾನು, ಯಾಕಂದರೆ ಇದರಲ್ಲಿ ದೊಡ್ಡದು ಹೋಲಿದೆ, ಜಾಸ್ತಿ ಇದೆ. ಹಾಗೆ ಇಲ್ಲಿ ನಾನು ನನ್ನ ಗಾರ್ಡನಲ್ಲೇ ಇರುವಂಥ ಮಣ್ಣನ್ನು ನಾನು ಒಣಗಕ್ಕೆ ಹಾಕಿದ್ದೆ ನಿನ್ನೆ, ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಮರಳು ಮಿಕ್ಸ್ ಇದೆ, ಹಾಗಾಗಿ ನಾನು ಇದನ್ನು ಮರಳು ಹಾಕಲ್ಲ. ಇದಕ್ಕೆ ಇದಕ್ಕೆ ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟು ಹಾಗೆ ಬೇವಿನ ಹಿಂಡಿ, ಇದು ಎರಡನ್ನೂ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಪಾಟ್ ಸೈಜ್ ಏನಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ ನೀವು. ಇದು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಂಬಿಡಿ.
ನೋಡಿ, ಇದಕ್ಕೆ ಮಣ್ಣು ಹಾಕಿದ್ದೀನಿ. ಇದೇನು ನಾನು repot ಮಾಡ್ತಾ ಇದ್ದೀನಲ್ಲ, ಇದಕ್ಕೆ ಈ ರೀತಿಯಾಗಿ ಇಟ್ಬಿಟ್ಟು ಇದನ್ನು ಮತ್ತೆ ಮಣ್ಣನ್ನು ಚೆನ್ನಾಗಿ ತುಂಬಿಸ್ಕೊಳ್ಳಿ. ನೋಡಿ, ಈ ರೀತಿ ಹಾಕ್ಕೊಂಬಿಟ್ಟು ನೀವು ನೀವು ಇದನ್ನು ಹ್ಯಾಂಗಿಂಗ್ ಪಾಟಲ್ಲೇ ಹಾಕಬೇಕು ಅಂತ ಏನಿಲ್ಲ, ನೀವು ಈ ಥರ ಈ ಥರ ಕೂಡ ನೀವು ಇಡ್ಬೋದು. ಇದರಲ್ಲಿ ಫ್ಲವರ್ಸ್ ಬಂದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ಪಾಟು. ನಾನು ಇದನ್ನು ಮತ್ತೆ ಹ್ಯಾಂಗ್ ಮಾಡಿ ಹಾಕ್ತೀನಿ ನಾನು. ಇದಕ್ಕೇನಂದರೆ ಡ್ರೈನೇಜ್ ಹೋಲ್ ಸರಿಯಾಗಿದೆಯಾ ಇಲ್ವಾ ಅಂತ ಒಂದು ಸಾರಿ ಚೆಕ್ ಮಾಡ್ಕೊಂಬಿಡಬೇಕು. ನೀರು ನಿಂತರೆ ಗಿಡ ಬೇಗ ಕೊಳ್ತೋಗ್ಬಿಡತ್ತೆ. ಈಗ ನಾವು repot ಮಾಡಿರೋದ್ರಿಂದ ಮತ್ತೆ ಹೂಗಳು ತುಂಬ ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ಈಗ ಇದ್ರದ್ದು ಸೀಸನ್ ಮುಗೀತು, ಬಟ್ ಆದ್ರೂ ಇದರಲ್ಲಿ ಹೂ ಮೊಗ್ಗು ಇರೋದ್ರಿಂದ ನಾನು ಇದನ್ನು ಹಾಗೆ ಬಿಡ್ತಾ ಇದ್ದೀನಿ. repot ಮಾಡಿ ನೋಡೋಣ ಈ ಸರಿ ಹೂ ಬಿಡುತ್ತಾ ಅಂತ ನೋಡೋಣ. ಇದು ಹೂ ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟು. ಹಾಗೆ ಇದಕ್ಕೆ ಈಗ ನೀರು ಕೂಡ ಹಾಕ್ಕೊಂಬಿಡ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. ನೋಡಿ, ಮಂಗ ಹೋಗ್ತಾನೇ ಇಲ್ಲ ಅದು. ನಾನು ಕೂಡ ಕೆಳಗಡೆ ಹೋಗ್ತೀನಿ.